ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ನುಲಿಯ ಚಂದಯ್ಯ ಜಯಂತಿ ಆಚರಿಸಲಾಯಿತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ಬಲವಂತರಾವ್ ಪಾಟೀಲ್, ಧರಣಿದೇವಿ ಮಾಲಗತ್ತಿ ಹಾಗೂ ಬಿಎಸ್ ಆನಂದಕುಮಾರ್ ಏಕಲವ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಡಾಕ್ಟರ್ ಶುಭಾ ಧನಂಜಯ ಅವರು ಹಾಗೆ ಶ್ರೀ ಬಲ್ವಂತರಾವ್ ಪಾಟೀಲ್ ಅವರು.
ಇದೇ ವೇಳೆ ಗಣ್ಯರಿಂದ ನುಲಿಯ ಚಂದಯ್ಯ ಅವರ ಇತಿಹಾಸ ಮೆಲುಕು ಹಾಕಲಾಯಿತು.
ಇದು ಚೈದೇಶ್ವರ ಲಿಂಗದ ಹಿಂಗದ ಭಾವತಾಳ.
ಅದು ಉದ್ದೇಶಪೂರ್ವಕವಾಗಿ ಬಿತ್ತು ಅಂತ ಹೇಳ್ತಾರೆ. ಜೊತೆಯಲ್ಲಿ ಬಿದ್ದರೂ ಕೂಡ ಇವರು ನನ್ನ ಕಾಯಕ ನನಗೆ ಹೆಚ್ಚಿಂದು, ನೀನು ಅಲ್ಲೇ ಇರು ಅಂತ ಹೇಳ್ಕೊಂಡು ಆ ಲಿಂಗವನ್ನು ಮರ್ತು ಲಿಂಗವನ್ನು ಬಿಟ್ಟು ಬಿಡು ತ್ಯಜಿಸಿ ತನ್ನ ಹುಲ್ಲಿನ ಮದೆಯನ್ನು ಸ್ವಚ್ಛ ಮೆದೆಯನ್ನು ಸ್ವಚ್ಛ ಮಾಡುವಂಥ ಕೆಲಸ, ಆ ಹಗ್ಗ ಹೊಸೆಯೋದಕ್ಕೆ ಬೇಕಾಗಿರುವಂಥ ಹುಲ್ಲು ಅದನ್ನು ಸ್ವಚ್ಛ ಮಾಡೋದು ಕೆಲಸದಲ್ಲಿ ನಿರತರ.
ವರ್ಗ, ವರ್ಣ, ಲಿಂಗ ತಾರತಮ್ಯ ರಹಿತವಾದಂಥ ನುಲಿಯ ಚಂದಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನಾಯಕತ್ವದಲ್ಲಿ ನಡೆದಂಥ ಸಾಮಾಜಿಕ ಸಮಾನತೆ.
ಕಾರ್ಯಕ್ರಮಗಳು ಮಾಡಿದಾಗ ಸಮುದಾಯದ ವತಿಯಿಂದ ಈ ಕಾರ್ಯಕ್ರಮಗಳಲ್ಲಿ ಮಂತ್ರಿಗಳಿಗೆ, ಸಚಿವರುಗಳಿಗೆ ಈ ಒಂದು ವೇದಿಕೆ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಸಲ್ಲಿಸುವಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ತಮಗೆ ಗೊತ್ತಿರುವಂಥ ವಿಚಾರ.